ಒಟ್ಟು ಐವತ್ತೆಂಟು ಸಾವಿರದ ಐನೂರ ನಲವತ್ತೈದು ಮತಗಟ್ಟೆಗಳಿರುವಂಥದ್ದು. ಒಂದು ಸರಾಸರಿ ಅಂತ ನೋಡಿದ್ರೆ ಪ್ರತ ಪ್ರತಿ ಮತಗಟ್ಟೆಯಲ್ಲೂ ಸುಮಾರು ಎಂಟುನೂರು ಜನ ಮತ ಚಲಾವಣೆಯನ್ನ ಮಾಡ್ತಾರೆ. ಕೆಲವು ಕೆಲವು ಮತಗಟ್ಟೆಗಳಲ್ಲಿ ಎಂಟುನೂರಕ್ಕೂ ಕಡಿಮೆನೂ ಇದೆ, ಕೆಲವುದ್ರಲ್ಲಿ ಸಾವಿರಕ್ಕಿಂತ ಜಾಸ್ತಿನೂ ಇದೆ. ಒಂದು average around eight hundred eight hundred and three votes per voting station ಈ ರೀತಿ ಅದು ಡಿಸ್ಟ್ರಿಬ್ಯೂಟ್ ಆಗಿರುವಂಥದ್ದು. ಅದರಲ್ಲಿ ಸೂಕ್ಷ್ಮ ಮತಗಟ್ಟೆಗಳು ಎಲ್ಲಿ ಒಂದು ಆತಂಕ ಅಥವಾ ಅಪರಾಧ ನಡೆಯುವಂಥ ತೊಂದರೆ ಆಗುವಂತ ಸಾಧ್ಯತೆ ಇದೆ, ಅದು ಸೂಕ್ಷ್ಮ ಮತಗಟ್ಟೆ ಆಗಿ ಪರಿಗಣಿಸಲಾಗುತ್ತೆ. ಅಂತ ಮತಗಟ್ಟೆಗಳ ಸಂಖ್ಯೆ ಹನ್ನೊಂದು ಸಾವಿರದ ಆರ್ನೂರ ಹದಿನೇಳು ಇರುವಂಥದ್ದು. ಅದಲ್ಲದೆ ಸಖಿ ಮತಗಟ್ಟೆ ಅಂತ ಒಂದು ವಿಶೇಷತೆ ಈ ಬಾರಿ ಒಂಬೈನೂರ ತೊಂಬತ್ತಾರು ಇರುವಂಥದ್ದು.
ಇನ್ಫ್ಯಾಕ್ಟ್ ಕಳೆದ ಬಾರಿನೂ ಇತ್ತು ಇದು ಪಿಂಕ್ ಬೂತ್ ಅಂತ ಹೇಳಿ, ಎಸ್ಪೆಷಲಿ ಲೇಡೀಸ್ಗೆ ಕನೆಕ್ಟ್ ಆಗ್ಲಿ ಅಂತ ಹೇಳಿ ಇಡೀ ಮತಗಟ್ಟೆ ಹಾಗೆ ಮತಗಟ್ಟೆಗೆ ಹೋಗೋ ಮಾರ್ಗ ಕಾರಿಡಾರ್ ಅಲ್ಲೂ ಕೂಡ ಕಂಪ್ಲೀಟ್ ಆಗಿ ಪಿಂಕ್ ಡೆಕೋರೇಷನ್ ಇರುತ್ತೆ.
ಹಾ
ಅಗೇನ್ ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಪೋಸ್ಟ್ ಮಾಡಬೇಕು ಅಂತಿದ್ದೀರಿ, ಇನ್ ಕೇಸ್ ಏನಾದ್ರೂ ಸಖಿ ಮತಗಟ್ಟೆಗೆ ಹೋದ್ರೆ ಅಲ್ಲಿ ಸೆಲ್ಫಿ ಬೂತ್ ಕೂಡ ಮಾಡಿದ್ರು ಕಳೆದ ಬಾರಿ, ಈ ಬಾರಿ ಆಗಿದೆಯಲ್ಲ, ಬಹುಶಃ ನಮ್ಮ ರಿಪೋರ್ಟರ್ಸ್ ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ತರ್ತಾರೆ ನಾಳೆ.
ಅಲ್ಲ, it is important. ಯಾಕಂದ್ರೆ ಹೆಚ್ಚು ಕಮ್ಮಿ ಶೇಕಡ ಐವತ್ತರಷ್ಟು ಮಹಿಳಾ ಮತದಾರರೇ ಇದ್ದಾರೆ ಅಂದ್ರೆ ಅವರನ್ನ ಆಕರ್ಷಿಸುವಂತ, ಅವರ ಮತ ಚಲಾವಣೆಗೆ ಪ್ರೋತ್ಸಾಹನೆ ನೀಡುವಂತ ಈ ರೀತಿಯ ಒಂದಷ್ಟು ರಚನಾತ್ಮಕ, why not, ಒಂದಷ್ಟು ರಚನಾತ್ಮಕ ಚಿಂತನೆಗಳು ಈ ರೀತಿಯ ಒಂದಷ್ಟು ಸೆಟಪ್ಗಳಾದ್ರೆ ಅಲ್ಲಿ why not, ಅದು ಎನ್ಕರೇಜ್ ಮಾಡೋದೇ ಆದ್ರೆ ಸಖಿಯರು ಬಂದು ಯಾಕೆ ಮತ ಚಲಾವಣೆ ಮಾಡಬಾರ್ದು? ಇನ್ನ ಯುವ ಮತಗಟ್ಟೆ, ಸಾರಿ,
ಒಂಬೈನೂರ ತೊಂಬತ್ತಾರು ಒಂಬೈನೂರ ತೊಂಬತ್ತಾರು ಸಖಿ ಮತಗಟ್ಟೆಗಳು ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಿ.
ಇನ್ನು ಅದೇ ರೀತಿ ಯುವ ಮತಗಟ್ಟೆ ಇನ್ನೂರ ಎಂಬತ್ತಾರು ಇರುವಂತದ್ದು. ಆ ಯುವ ಮತಗಟ್ಟೆ ಅಂದ್ರೆ ಅದು ಹೇಗ್ ವರ್ಕ್ ಆಗ್ಬೋದು ಅನ್ನೋದು ನನ್ಗೊಂದು ಪ್ರಶ್ನೆ ಇದೆ. ಅಂದ್ರೆ ಅಲ್ಲಿ ಬರೋರೆಲ್ಲ ಏನು ಒಂದು ವಯೋಮಿತಿಯವರಾಗಿರ್ಬೇಕಾ ಅಥವಾ ಅಂತವ್ರಿಗೆ ಅಂತಾನೆ ಮಾಡಿರ್ತಾರ, ಪ್ರತಿ ಕ್ಷೇತ್ರದಲ್ಲೂ ಇರುತ್ತಾ? ಒಂದಷ್ಟು ಪ್ರಶ್ನೆಗಳಿದೆ, ಕೇಳೋ ಪ್ರಯತ್ನ ಮಾಡಿದ್ನಪ್ಪ. ಎಲ್ಲ ಅಧಿಕಾರಿಗಳು ಬ್ಯುಸಿ ಇದ್ದಾರೆ, ಹಾಗಾಗಿ ಅವರು ಉತ್ತರ ಸಿಗ್ಲಿಲ್ಲ ನನಗೆ.
ಬಟ್ ಕೆಲವೊಂದ್ ಕಡೆ ಥೀಮ್ ಬೇಸ್ಡ್, ಎಸ್ಪೆಷಲಿ ಬೆಂಗಳೂರಲ್ಲೇನೆ ಇನ್ನೂರಕ್ಕೂ ಅಧಿಕ ಥೀಮ್ ಬೇಸ್ಡ್ ಮತಗಟ್ಟೆಗಳಿದೆ. ಅದರಲ್ಲಿ ಕೆಲವೊಂದ್ ಕಡೆ ಸ್ಪೋರ್ಟ್ಸ್ ಥೀಮು, ಕೆಲವೊಂದ್ ಕಡೆ ಈ ಸಿರಿಧಾನ್ಯಗಳನ್ನ ಬಳಸ್ಕೊಂಡು ಈ ರೀತಿ ಥೀಮ್ ಬೇಸ್ಡ್ ಮಾಡಿದ್ದಾರೆ. ಬಹುಶಃ ಯುವ ಮತಗಟ್ಟೆ ಅಂದ್ರೆ ಅಲ್ಲಿ ಯುವಕರಿಗೆ ರಿಲೇಟ್ ಆಗೋ ಥೀಮ್ ಅಲ್ಲಿ ಏನಾದ್ರೂ ರೆಡಿ ಮಾಡಿರಬಹುದೇನೋ, ಅದನ್ನ ನಾವು ನಾಳೆ ಬಹುಶಃ ಜನರು ಕೂಡ ಯಾರು ಹೋಗ್ತಾರೆ ಆ ಮತಗಟ್ಟೆಗಳಿಗೆ ಅವ್ರಿಗೆ ಗಮನಿಸಬಹುದು ಅಂತ ಹೇಳಿ. ಇನ್ನು ಸಾಂಸ್ಕೃತಿಕ ಮತಗಟ್ಟೆಗಳು ಏಳ್ನೂರ ಮೂವತ್ತೇಳು ಅಂತಂದ್ರೆ ಆಯಾ ಪ್ರದೇಶಕ್ಕೆ ರಿಲೇಟ್ ಆಗೋ ರೀತಿಯಲ್ಲಿ ಅಲ್ಲಿನ ಸಂಸ್ಕೃತಿಯ ಒಂದಷ್ಟು ವೈಶಿಷ್ಟ್ಯತೆಗಳನ್ನ ಒಳಗೊಂಡು ಈ ಮತಗಟ್ಟೆಗಳನ್ನ ವಿಶೇಷವಾಗಿ ಸಿದ್ಧಪಡಿಸಲಾಗಿದೆ. ಹಾಗೆ ಸಾಂಪ್ರದಾಯಿಕ ಮತಗಟ್ಟೆಗಳ ಸಂಖ್ಯೆ ಒಟ್ಟು ನಲವತ್ತು. ಅಲ್ಲಿನ ಕಲೆ ಸಂಪ್ರದಾಯವನ್ನ ಪ್ರತಿಬಿಂಬಿಸುವ ಪ್ರಯತ್ನವನ್ನ ಈ ಮತಗಟ್ಟೆಗಳ ಮೂಲಕ ಮಾಡಲಾಗಿದೆ. ಸಾಂಪ್ರದಾಯಿಕ ಮತಗಟ್ಟೆಗಳು ನಲವತ್ತು. ನಾನಾಗ್ಲೇ ಹೇಳ್ತಾ ಇದ್ದಾಗೆ ಸಿರಿಧಾನ್ಯಗಳನ್ನ ಹಾಗೆ ವರ್ಲಿ ಪೇಂಟಿಂಗ್, ಇನ್ಫ್ಯಾಕ್ಟ್ ಕೊಪ್ಪಳದಲ್ಲಿ ಒಂದು ಏನು ಮತಗಟ್ಟೆಗೆ ಕಂಪ್ಲೀಟ್ ಆಗಿ ವರ್ಲಿ ಪೇಂಟಿಂಗ್ ಅನ್ನ ಮಾಡಿ ಆ ಮೂಲಕ ಕೂಡ ಮತದಾರರನ್ನ ಸೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಯಾವ ರೀತಿ ಇದೆ ಈ ಮತಗಟ್ಟೆಗಳು, ಅದರಲ್ಲೂ ಈ ಸಖಿ ಮತಗಟ್ಟೆ ಅಂತ ಹೇಳಿ ನಾವು ಮಾತನಾಡ್ತಾ ಇದ್ವಲ್ಲ, ಉಡುಪಿಯಲ್ಲಿ ಸಖಿ ಮತಗಟ್ಟೆಯನ್ನ ಒಂದು ರೆಡಿ ಮಾಡಲಾಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿನ ವಿಶೇಷತೆಗಳು ಯಾವ ರೀತಿ ಇದೆ ಅನ್ನೋದನ್ನ ವಿವರಿಸಿದ್ದಾರೆ ಪರೀಕ್ಷಿತ್ ಅವರು. ಯಾವ ರೀತಿ ಇದೆ ಆ ಸಖಿ ಮತಗಟ್ಟೆ ನೋಡೋಣ.
ಉಡುಪಿಯಲ್ಲಿರುವಂತಹ ಒಂದು ಸರ್ಕಾರಿ ಶಾಲೆ ಇದೀಗ ಸಂಪೂರ್ಣವಾಗಿ ಮದುವೆಯ ಮದುವೆ ರೀತಿಯಲ್ಲಿ ಒಂದು ಸಿಂಗಾರಗೊಂಡಿರುವಂಥದ್ದು. ನಾವೀಗ ಅದೇ ಆ ಉಡುಪಿಯಲ್ಲಿರುವಂತಹ ಒಳಕಾಡು ಸಂಯುಕ್ತ ಪ್ರೌಢಶಾಲೆ ಇದು ಯಾವುದೇ ಪ್ರೈವೇಟ್ ಶಾಲೆಗೆ ಸಡ್ಡು ಹೊರುವ ರೀತಿಯಂತೆ ರೀತಿಯಲ್ಲಿ ಈ ಸರ್ಕಾರಿ ಶಾಲೆ ಇರುವಂಥದ್ದು. ಇದೀಗ ಈ ಶಾಲೆಯಲ್ಲಿ ಸಂಪೂರ್ಣ ಒಂದು ರೀತಿಯ ಮದುವೆ ರಿಸೆಪ್ಷನ್ ರೀತಿಯಲ್ಲಿ ಸಿದ್ಧವಾಗಿರುವಂಥದ್ದು. ಇದು ಸಖಿ ಕೇಂದ್ರ ಅಂತ ಹೇಳ್ಬೋದು. ಯಾಕಂದ್ರೆ ಆ ಉಡುಪಿಯ ನಾಳೆ ಮತದಾನ ನಡೆಯುತ್ತೆ. ಆ ಮತದಾನದಲ್ಲಿ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಂಡು ಮತದಾನದಲ್ಲಿ ಪಾಲ್ಗೊಂಡು ಇಲ್ಲಿ ಒಂದು ರೀತಿಯ ಸಂತೋಷದಿಂದಲೇ ಪಾಲ್ಗೊಳ್ಳುವಂತ ರೀತಿಯಲ್ಲಿ ಒಂದು ವಾತಾವರಣ ಸಿದ್ಧವಾಗಿರುವಂಥದ್ದು. ಇದು ಒಳಕಾಡು ಶಾಲೆಯಲ್ಲಿ ನಿರ್ಮಾಣವಾಗಿರುವಂತಹ ಸಖಿ ಕೇಂದ್ರ. ಈ ಸಖಿ ಕೇಂದ್ರದಲ್ಲಿ ಆ ಮಹಿಳೆಯರ ಮಹಿಳಾ ಸಿಬ್ಬಂದಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿರ್ತಾರೆ. ಆ ಮಹಿಳಾ ಮತದಾರರೇ ಹೆಚ್ಚಾಗಿ ಇಲ್ಲಿ ಬ ಬರುವಂಥದ್ದು. ಆ ಉಡುಪಿಯಲ್ಲಿ ಸದ್ಯಕ್ಕೆ ಉಡುಪಿ ಜಿಲ್ಲೆಯಲ್ಲಿ ಮಹಿಳಾ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥದ್ದು, ಐದು ಲಕ್ಷದ ಮೂವತ್ತೆಂಟು ಸಾವಿರ ಮಹಿಳಾ ಮತದಾರರು ಇರುವಂಥದ್ದು. ಹಾಗಾಗಿ ಆ ಉಡುಪಿ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರ, ಉಡುಪಿ, ಬೈಂದೂರು ಇರ್ಬೋದು, ಕಾಪು ಇರ್ಬೋದು, ಕಾರ್ಕಳ ಇರ್ಬೋದು, ಕುಂದಾಪುರ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಸಖಿ ಕೇಂದ್ರಗಳನ್ನ ತಲಾ ಐದರಂತೆ ಐದು ಸೆಂಟರ್ಗಳಂತೆ ತೆರೆಯಲಾಗಿದೆ. ಅದರಲ್ಲಿ ಈಗ ಉಡುಪಿ ಬಹಳಷ್ಟು ಸಿಂಗಾರಗೊಂಡಿರುವಂಥದ್ದು. ಆ ಮಹಿಳಾ ಮತದಾರರನ್ನ ಸೆಳೆಯಲು ಮತ್ತು ಮಹಿಳಾ ಮತದಾರರು ಒಮ್ಮೆ ಇಲ್ಲಿ ಬಂದು ಹೋದ್ರೆ ಆ ಸಂತೋಷದಿಂದಲೇ ಬರಬೇಕು ಮತ್ತು ಸಂತೋಷದಿಂದಲೇ ಹೋಗ್ಬೇಕು. ಒಂದು ರೀತಿಯ ಮದುವೆಗೆ ಬಂದಂತೆ ಆ ಅವರಿಗೆ ಒಂದು ರೀತಿಯ ಭಾವನೆ ಮೂಡಿಸುವಂತ ರೀತಿಯಲ್ಲಿ ಈಗ ಸಿದ್ಧವಾಗಿರುವಂಥದ್ದು. ಮೇಲೆ ಯಾವುದೇ ಖಾಸಗಿ ಶಾಲೆಗಿಂತ ತಾನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಈ ಶಾಲೆ ಗಮನ ಸೆಳೆಯಿರುವಂಥದ್ದು. ಈಗ ಸಖಿ ಕೇಂದ್ರಕ್ಕೆ ಸಖಿ ಕೇಂದ್ರ ನಿರ್ಮಾಣ ಮಾಡುವ ಮೂಲಕ ಎಲ್ಲರ ಗಮನಕ್ಕೆ ಗಮನ ಸೆಳೆ ಸೆಳೆದಿದೆ. ನಾಳೆ ಮತದಾನಕ್ಕೆ ಈ ಕೇಂದ್ರ ಬಹಳಷ್ಟು ಬಹಳಷ್ಟು ಒಂದು ಗಮನಕ್ಕೆ ಗಮನ ಸೆಳೀತಾ ಇದೆ. ನಾಳೆ ನಡೆಯುವಂತಹ ಮತದಾನದಲ್ಲಿ ಈ ಕೇಂದ್ರ ಸಖಿ ಕೇಂದ್ರ ಬಹಳಷ್ಟು ಏನು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಹೆಚ್ಚಿನ ಮಹಿಳಾ ಮತದಾರರು ಇಲ್ಲಿ ಬಂದು ಎಲ್ಲ ಎಲ್ಲ ಮಹಿಳೆಯರು ಇಲ್ಲಿ ಬಂದು ಮತದಾನ ಮಾಡಬೇಕು, ಮತದಾನ ಮಾಡಿ ಸಂತೋಷದಿಂದಲೇ ತೆರಳಬೇಕು. ಮತ್ತು ಈ ಸಖಿ ಕೇಂದ್ರದ ಬಗ್ಗೆ ಮತ್ತಷ್ಟು ಮಹಿಳಾ ಮತದಾರರು ಮಾತಾಡಬೇಕು, ಚರ್ಚೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಈ ಏನು ಸಖಿ ಕೇಂದ್ರ ಸಿಂಗಾರಗೊಂಡಿರುವಂಥದ್ದು. Parikshit Shet, news eighteen, Udupi.